ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ದೇವಾಂತಕ ನರಾಂತಕರು, ಮಹೋದರ ಮಹಾಪಾರ್ಶ್ವರು, ಅತಿಕಾಯ ತ್ರಿಶಿರಸ್ಸುಗಳು ರಾವಣನಿಂದ ಪ್ರೇರಿತರಾಗಿ ಯುದ್ಧಕ್ಕೆ ಬಂದುದು ಎಂಬ ಅರವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ದುರಾತ್ಮನಾದ ರಾವಣನು ಹೀಗೆ ದುಃಖದಿಂದ ಕೊರಗಿ ಗೋಳಿಡುವುದನ್ನು ನೋಡಿ ತ್ರಿಶಿರಸ್ಸೆಂಬುವನು ಆತನನ್ನು ಕುರಿತು, ಎಲೈ ಜನಕನೇ, ಹೀಗೇಕೆ ಶೋಕಿಸುವೆ? ಸತ್ಪುರುಷರಾದವರು ನಿನ್ನಂತೆ ಹೀಗೆ ವಿಲಪಿಸಲಾರರು. ನಮ್ಮ ನಡು ತಂದೆಯಾದ ಕುಂಭಕರ್ಣನು ನೀನು ಹೇಳಿದಂತೆ ಮಹಾವೀರ್ಯವುಳ್ಳವನು ಎಂಬುದರಲ್ಲಿ ಸಂದೇಹವಿಲ್ಲ. ಹಾಗಿದ್ದರೂ ದೈವಯೋಗದಿಂದ ಹತನಾದನು. ಮಹಾಪ್ರಭು, ಮೂರು ಲೋಕಕ್ಕೂ ನೀನೊಬ್ಬನೇ ಸಾಕಾಗಿರುವೆ. ಹೀಗಿದ್ದರೂ ಈಗ ನೀನು ನಿನ್ನ ಸ್ಥಿತಿಯನ್ನು ಕುರಿತು ಪ್ರಾಕೃತನಂತೆ ಹೀಗೇಕೆ ದುಃಖಿಸುವೆ? ದುಃಖಿಸಬಾರದು. ನಿನಗಾದರೂ ಬ್ರಹ್ಮದೇವನ ಅನುಗ್ರಹದಿಂದ ಅಸಾಧಾರಣವಾದ ಶಕ್ತಿಯುಂಟು, ಉತ್ತಮವಾದ ಕವಚವುಂಟು, ಮೇಲಾದ ಬಾಣಗಳುಂಟು, ದಿವ್ಯ ಧನುಸ್ಸುಂಟು, ಸಹಸ್ರಕರಯುಕ್ತವಾಗಿ ಮೇಘದಂತೆ ಮಹಾಧ್ವನಿಯುಳ್ಳ ದೊಡ್ಡ ರಥವುಂಟು. ನಿನಗೆ ಯಾವ ಭಾಗದಲ್ಲಿಯೂ ನ್ಯೂನತೆಯಿಲ್ಲ. ಇದಲ್ಲದೆ ಹಿಂದೆ ನೀನೊಮ್ಮೆ ನಿರಾಯುಧನಾಗಿಯೇ ಹೊರಟು ಅನೇಕ ದೇವದಾನವರನ್ನು ಧ್ವಂಸ ಮಾಡಿ ಬಂದವನಲ್ಲವೇ? ಅಂತಹ ನೀನು ಈಗ ಸರ್ವಾಯುಧ ಸಂಪನ್ನನಾಗಿರುವಾಗ ಆ ರಾಮನನ್ನು ಅಡಗಿಸಲಾರೆಯ? ಎಲೆ ಮಹಾರಾಜನೇ, ಅಷ್ಟೇಕೆ, ನೀನು ಇಲ್ಲಿಯೇ ಸುಮ್ಮನೆ ಸುಖವಾಗಿ ಕುಳಿತಿರು. ಈಗಿನ ಯುದ್ಧಕ್ಕೆ ನಾನು ಹೊರಡುವೆನು. ಗರುಡನು ಸರ್ಪಗಳನ್ನು ನಿಗ್ರಹಿಸುವಂತೆ ನಾನೇ ನಿನ್ನ ಶತ್ರುಗಳನ್ನು ಅಡಗಿಸಿ ಬರುವೆನು. ಪೂರ್ವದಲ್ಲಿ ದೇವೇಂದ್ರನು ಶಂಬರಾಸುರನನ್ನು, ಮಹಾವಿಷ್ಣುವು ನರಕಾಸುರನನ್ನು ಕೊಂದು ಕೆಡಹಿದಂತೆ ಈಗ ರಾಮನನ್ನು ನಾನೇ ಯುದ್ಧದಲ್ಲಿ ಕೆಡಹಿ ಬರುವೆನು ನೋಡು ಎಂದನು. ರಾಕ್ಷಸರಾಜನಾದ ರಾವಣನಿಗೆ ಈ ತ್ರಿಶಿರಸ್ಸಿನ ವಾಕ್ಯವನ್ನು ಕೇಳಿ ಪರಮಾನಂದವಾಯಿತು. ಮೃತ್ಯು ಚೋದಿತನಾದ ಆ ರಾವಣನು ಈ ಆನಂದದಿಂದ ಆಗಲೇ ತಾನು ಸತ್ತು ಹುಟ್ಟಿದಂತೆ ಸಂತೋಷದಿಂದ ಉಬ್ಬಿದನು. ಈ ತ್ರಿಶಿರಸ್ಸಿನ ವೀರ ವಾಕ್ಯವನ್ನು ಕೇಳಿದ ಮೇಲೆ ಅಲ್ಲಿದ್ದ ಅತಿಕಾಯ ದೇವಾಂತಕ ನರಾಂತಕರೆಂಬ ಮೂರು ಮಂದಿ ರಾವಣ ಪುತ್ರರಿಗೂ ಮನಸ್ಸಿನಲ್ಲಿ ಯುದ್ಧೋತ್ಸಾಹವು ಹುಟ್ಟಿತು. ಇಂದ್ರನಿಗೆಣೆಯಾದ ಪರಾಕ್ರಮವುಳ್ಳ ರಾವಣ ಪುತ್ರರಾದ ಈ ಮೂರು ಮಂದಿ ರಾಕ್ಷಸ ವೀರರು ಯುದ್ಧಾತುರದಿಂದ ನಾನು ತಾನೆಂದು ಗರ್ಜಿಸುತ್ತಾ ಉತ್ಸಾಹದಿಂದ ನಿಂತಿದ್ದರು. ಈ ರಾಕ್ಷಸರಲ್ಲಿಯೂ ಒಬ್ಬೊಬ್ಬರು ಆಕಾಶದಲ್ಲಿ ಸಂಚರಿಸತಕ್ಕ ಶಕ್ತಿಯುಳ್ಳವರು, ಒಬ್ಬೊಬ್ಬರು ಮಾಯೆಯಲ್ಲಿ ನಿಪುಣರು, ಒಬ್ಬೊಬ್ಬರು ದೇವತೆಗಳ ಕೊಬ್ಬನ್ನು ಮುರಿಯಬಲ್ಲವರು, ಒಬ್ಬೊಬ್ಬರು ಯುದ್ಧದಲ್ಲಿ ಶತ್ರುಗಳಿಗೆ ದುರ್ಜಯವಾದ ಪರಾಕ್ರಮವುಳ್ಳವರು. ಎಲ್ಲರೂ ಬಹಳ ಬಲಾಢ್ಯರು, ಎಲ್ಲರೂ ವಿಶೇಷ ಕೀರ್ತಿ ಸಂಪನ್ನರು.
ದೇವ ಗಂಧರ್ವ ಕಿನ್ನರ ಮಹೋರಗರೆಲ್ಲರೂ ಒಂದಾಗಿ ಸೇರಿ ಬಂದಾಗಲೂ ಇವರು ಪರಾಜಯವನ್ನು ಹೊಂದಿದರೆಂಬ ಸುದ್ದಿಯನ್ನು ಇದುವರೆಗೆ ಕೇಳಿದುದೇ ಇಲ್ಲ. ಎಲ್ಲರೂ ವಿದ್ಯಾವಂತರು, ಎಲ್ಲರೂ ಮಹಾವೀರರು, ಎಲ್ಲರೂ ಯುದ್ಧದಲ್ಲಿ ನಿಪುಣರು, ಎಲ್ಲರೂ ಉತ್ಕೃಷ್ಟವಾದ ಶಾಸ್ತ್ರಜ್ಞಾನವುಳ್ಳವರು, ಎಲ್ಲರೂ ವರವನ್ನು ಪಡೆದು ಬಂದವರು. ಹೀಗೆ ಮಹಾದ್ಭುತ ಶಕ್ತಿಯುಳ್ಳವರಾಗಿ, ಸೂರ್ಯನಂತೆ ವರ್ಚಸ್ಸುಳ್ಳವರಾಗಿ, ಶತ್ರು ಸಂಹಾರಕವಾದ ಆ ಮೂರು ಮಂದಿ ಕುಮಾರರು ತನ್ನನ್ನು ಸುತ್ತಿ ನಿಂತಾಗ ರಾಕ್ಷಸ ರಾಜನಾದ ಆ ರಾವಣನು ದಾನವರ ಕೊಬ್ಬನ್ನು ಮುರಿಯತಕ್ಕ ದೇವತೆಗಳಿಂದ ಪರಿವೃತನಾದ ದೇವೇಂದ್ರನಂತೆಯೇ ಪ್ರಕಾಶಿಸುತ್ತಿದ್ದನು. ಆಗ ರಾವಣನು ಆ ಮೂರು ಮಕ್ಕಳನ್ನು ಪ್ರೀತಿಯಿಂದ ಆಲಂಗಿಸಿ ವೀರಭೂಷಣಗಳಿಂದ ಅವರ ದೇಹವನ್ನು ಅಲಂಕರಿಸಿ ಅವರಿಗೆ ಮಂಗಳಾಶೀರ್ವಾದಗಳನ್ನು ಮಾಡಿ ಯುದ್ಧ ಪ್ರಯಾಣಕ್ಕೆ ಅನುಮತಿಯನ್ನು ಕೊಟ್ಟನು. ಮತ್ತು ಯುದ್ಧದಲ್ಲಿ ಇವರ ಬೆಂಬಲಕ್ಕಾಗಿ ತನ್ನ ತಮ್ಮಂದಿರಾದ ಯುದ್ಧೋನ್ಮತ್ತನೆಂದು ಮತ್ತನೆಂದು ನಾಮಾಂತರವುಳ್ಳ ಮಹಾ ಮಹೋದರ ಮಹಾಪಾರ್ಶ್ವರನ್ನು ಕಳುಹಿಸಿಕೊಟ್ಟನು. ಮಹಾಕಾಯವುಳ್ಳ ಈ ಆರು ಮಂದಿ ರಾಕ್ಷಸರು ರಾವಣನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಯುದ್ಧಕ್ಕೆ ಹೊರಟರು. ಅವರೆಲ್ಲರೂ ಆಗ ಯುದ್ಧದಲ್ಲಿ ಶಸ್ತ್ರ ಪ್ರಹಾರಗಳನ್ನು ನಿವಾರಿಸತಕ್ಕ ಕೆಲವು ಮಹೌಷಧಿಗಳನ್ನು, ಸುಗಂಧ ದ್ರವ್ಯಗಳನ್ನು ಮೈಗೆ ಲೇಪಿಸಿಕೊಂಡು ಯುದ್ಧಾತುರದಿಂದ ಪ್ರಯಾಣ ಮಾಡಿದರು. ಮೊದಲು ತ್ರಿಶಿರಸ್ಸು, ಆಮೇಲೆ ಅತಿಕಾಯ ದೇವಾಂತಕ ನರಾಂತಕರು, ಅವರ ಹಿಂದೆ ಮಹೋದರ ಮಹಾಪಾರ್ಶ್ವರು. ಈ ಆರು ಮಂದಿಯು ಕಾಲಚೋದಿತರಾಗಿ ಅತ್ಯಾತುರದಿಂದ ರಣರಂಗವನ್ನು ಕುರಿತು ಹೊರಟರು. ಇವರಲ್ಲಿ ಮಹೋದರನೆಂಬುವನು ಐರಾವತ ಕುಲದಲ್ಲಿ ಹುಟ್ಟಿ ಕಾಲಮೇಘದಂತೆ ಬೆಳಗುತ್ತಿದ್ದ ಸುದರ್ಶನವೆಂಬ ಆನೆಯನ್ನೇರಿದನು. ಸಮಸ್ತ ಆಯುಧಗಳಿಂದಲೂ ಬಾಣಗಳನ್ನು ತುಂಬಿದ ಬತ್ತಳಿಕೆಗಳಿಂದಲೂ ಕೂಡಿ ಸರ್ವಾಲಂಕಾರ ಭೂಷಿತವಾದ ಆ ಆನೆಯನ್ನೇರಿ ಕುಳಿತಿದ್ದ ಮಹೋದರನು ಅಸ್ತಮಯ ಪರ್ವತವನ್ನೇರಿದ ಸೂರ್ಯನಂತೆ ತೋರುತ್ತಿದ್ದನು. ರಾವಣ ಪುತ್ರನಾದ ತ್ರಿಶಿರಸ್ಸು ಸಮಸ್ತ ಆಯುಧಗಳಿಂದಲೂ ಕೂ ತುಂಬಿ ಉತ್ತಮಾಶ್ವಗಳ ಮೇಲೆ ಹೂಡಿದ ಒಂದು ದಿವ್ಯ ರಥವನ್ನೇರಿದನು. ಈ ಆಯುಧ ಕಾಂತಿಗಳಿಂದ ದೇದೀಪ್ಯಮಾನವಾಗಿ ಮಹಾಧ್ವನಿಯೊಡನೆ ಬರುತ್ತಿದ್ದ ಆ ರಥದ ಮೇಲೆ ಧನುರ್ಧಾರಿಯಾಗಿ ಕುಳಿತಿದ್ದ ಆ ತ್ರಿಶಿರಸ್ಸು ಮಿಂಚಿನಿಂದಲೂ ಇಂದ್ರ ಧನುಸ್ಸಿನಿಂದಲೂ ಉಲ್ಕೆಗಳಿಂದಲೂ ಕೂಡಿ ಪರ್ವತಾಗ್ರದಲ್ಲಿ ಶೋಭಿಸುವ ಮಹಾಮೇಘದಂತೆ ತೋರುತ್ತಿದ್ದನು. ಮತ್ತು ಆ ತ್ರಿಶಿರಸ್ಸು ಮೂರು ತಲೆಗಳಲ್ಲಿಯೂ ಮೂರು ಕಿರೀಟಗಳನ್ನು ಧರಿಸಿ ಉನ್ನತವಾದ ಆ ರಥದ ಮೇಲೆ ಕುಳಿತಾಗ ಮೂರು ಸುವರ್ಣ ಶಿಖರಗಳಿಂದ ಶೋಭಿಸುವ ಪರ್ವತ ಶ್ರೇಷ್ಠವಾದ ಹಿಮವಂತನಂತೆ ಕಾಣುತ್ತಿದ್ದನು. ಆಗ ಮಹಾ ತೇಜಸ್ವಿಯಾಗಿ ಧನುರ್ಧಾರಿಗಳಲ್ಲಿ ಮೇಲೆನಿಸಿಕೊಂಡ ರಾವಣಪುತ್ರನಾದ ಅತಿಕಾಯನು ಉತ್ತಮವಾದ ಚಕ್ರದಿಂದಲೂ ನೊಗದಿಂದಲೂ ಅಚ್ಚಿನಿಂದಲೂ ದೃಢವಾದ ಮರದ ಹಲಗೆಗಳಿಂದಲೂ ಬಿಗಿಯಾಗಿ ಜೋಡಿಸಲ್ಪಟ್ಟು ಬಿಲ್ಲು ಬತ್ತಳಿಕೆಗಳಿಂದಲೂ ಪ್ರಾಸ ಪರಿಘ ಖಡ್ಗಾದಿ ಆಯುಧಗಳಿಂದಲೂ ತುಂಬಿದ ಬೇರೊಂದು ರಥವನ್ನು ಏರಿದನು. ದೇದೀಪ್ಯಮಾನವಾದ ಸುವರ್ಣ ಕಿರೀಟವನ್ನು ಇತರ ಭೂಷಣಗಳನ್ನು ಧರಿಸಿ ಆ ರಥದ ಮೇಲೇರಿ ಕುಳಿತಿದ್ದ ಅತಿಕಾಯನು ಕಾಂತಿ ವಿಶಿಷ್ಟವಾದ ಮೇರು ಪರ್ವತದಂತೆ ಶೋಭಿಸುತ್ತಿದ್ದನು. ರಥಾರೂಢನಾದ ಆ ಅತಿ ಈ ಅತಿಕಾಯನ ಸುತ್ತಲೂ ದೇವೇಂದ್ರನನ್ನು ಸುತ್ತಿ ನಿಂತ ದೇವತೆಗಳಂತೆ ಅನೇಕ ರಾಕ್ಷಸ ವೀರರು ಬೆಂಬಲವಾಗಿ ಬರುತ್ತಿದ್ದರು. ಆಮೇಲೆ ನರಾಂತಕನೆಂಬುವನು ಉಚ್ಚೈಶ್ರವಸ್ಸಿನಂತೆ ಸುಲಕ್ಷಣಗಳುಳ್ಳದ್ದಾಗಿಯೂ ಸುವರ್ಣಾಲಂಕೃತವಾಗಿಯೂ ಮನೋವೇಗವುಳ್ಳದ್ದಾಗಿಯೂ ಇದ್ದ ದೊಡ್ಡ ಬಿಳಿ ಕುದುರೆ ಕುದುರೆಯನ್ನು ಏರಿದನು. ಆಕಾಶದ ಕೊಳ್ಳಿಯಂತೆ ಭಯಂಕರವಾದ ಪ್ರಾಸವನ್ನು ಕೈಯಲ್ಲಿ ಹಿಡಿದು ಕುದುರೆಯ ಮೇಲೆ ಕುಳಿತು ಬರುತ್ತಿದ್ದ ನರಾಂತಕನು ಆಕಾಶದ ಕೊಳ್ಳಿಯಂತೆ ಭಯಂಕರವಾದ ಪ್ರಾಸವನ್ನು ಕೈಯಲ್ಲಿ ಹಿಡಿದು ಕುದುರೆಯ ಮೇಲೆ ಕುಳಿತು ಬರುತ್ತಿದ್ದ ನರಾಂತಕನು ಶಕ್ತ್ಯಾಯುಧವನ್ನು ಹಿಡಿದು ನವಿಲನ್ನೇರಿ ಬರುತ್ತಿರುವ ಮಹಾತೇಜಸ್ವಿಯಾದ ಕುಮಾರಸ್ವಾಮಿಯಂತೆ ಪ್ರಕಾಶಿಸುತ್ತಿದ್ದನು. ದೇವಾಂತಕನೆಂಬುವನು ವಜ್ರದ ಮುಳ್ಳುಗಳುಳ್ಳ ಪರಿಘವನ್ನೆತ್ತಿ ಹಿಡಿದು ಸಮುದ್ರ ಮಥನದ ಕಾಲದಲ್ಲಿ ಮಂದರ ಪರ್ವತವನ್ನು ಧರಿಸಿದ ಮಹಾವಿಷ್ಣುವಿನ ರೂಪವನ್ನು ಅನುಕರಿಸುತ್ತಾ ಕಾಲು ನಡೆಯಿಂದಲೇ ಹೊರಟನು. ಹಾಗೆಯೇ ಮಹಾಕಾಯವುಳ್ಳ ಮಹಾಪಾರ್ಶ್ವನೆಂಬುವನು ಒಂದು ಗದೆಯನ್ನೆತ್ತಿಕೊಂಡು ಯುದ್ಧದಲ್ಲಿ ಗದಾಪಾಣಿಯಾಗಿ ನಿಂತ ಕುಬೇರನಂತೆ ಪ್ರಕಾಶಿಸುತ್ತಾ ಮುಂದೆ ಹೊರಟನು. ಬಲಾಢ್ಯರಾದ ಆ ರಾಕ್ಷಸರೆಲ್ಲರೂ ಎಣೆಯಿಲ್ಲದ ವೀರ್ಯವುಳ್ಳ ಅನೇಕ ರಾಕ್ಷಸ ಸೈನ್ಯಗಳಿಂದ ಪರಿವೃತರಾಗಿ ದೇವತೆಗಳು ಅಮರಾವತಿಯಿಂದ ದಂಡೆತ್ತಿ ಹೊರಡುವಂತೆ ಲಂಕೆಯಿಂದ ಹೊರಟರು. ಈ ರಾಕ್ಷಸ ಸೈನಿಕರು ಕೂಡ ಉತ್ತಮಾಯುಧಗಳನ್ನು ಹಿಡಿದು ಕೆಲವರು ಆನೆಗಳನ್ನು, ಕೆಲವರು ಕುದುರೆಗಳನ್ನು, ಕೆಲವರು ಮೇಘಗಳಂತೆ ಮೊರೆಯುವ ರಥಗಳನ್ನು ಏರಿ ಆ ಮಹೋದರಾದಿ ರಾಕ್ಷಸರ ಹಿಂದೆ ಹೊರಟರು. ಬಹಳ ಬಲಾಢ್ಯರಾಗಿಯೂ ಸೂರ್ಯನಂತೆ ತೇಜಸ್ವಿಗಳಾಗಿಯೂ ಕಿರೀಟಧಾರಿಗಳಾಗಿಯೂ ಬರುತ್ತಿದ್ದ ಈ ರಾವಣ ಕುಮಾರ ಕುಮಾರರೆಲ್ಲರೂ ಆಕಾಶದಲ್ಲಿ ಬೆಳಗುವ ಮಹಾಗ್ರಹಗಳಂತೆ ತೋರುತ್ತಿದ್ದರು. ಈ ರಾಕ್ಷಸರೆಲ್ಲರೂ ಹಿಡಿದಿದ್ದ ಬಿಳುಪಾದ ಶಸ್ತ್ರ ಸಮೂಹವು ಶರತ್ಕಾಲದ ಮೇಘಕ್ಕೆ ಸಮಾನವಾಗಿ ಆಕಾಶದಲ್ಲಿ ಸಾಲಾಗಿ ಸಂಚರಿಸುತ್ತಿರುವ ಹಂಸ ಪಕ್ಷಿಗಳಂತೆ ಪ್ರಕಾಶಿಸುತ್ತಿತ್ತು. ಈ ರಾಕ್ಷಸರು ಒಬ್ಬೊಬ್ಬರು ಆಗ ತಮ್ಮಲ್ಲಿ ತಾವು ಈ ಯುದ್ಧದಲ್ಲಿ ತಾವಾದರೂ ಸಾಯಬೇಕು, ಶತ್ರುಗಳನ್ನಾದರೂ ಕೊಲ್ಲಬೇಕು ಎಂಬ ದೃಢ ನಿಶ್ಚಯವನ್ನು ಮಾಡಿಕೊಂಡು ಯುದ್ಧಾಕಾಂಕ್ಷಿಗಳಾಗಿ ಬರುತ್ತಿದ್ದರು. ಯುದ್ಧ ಮದದಿಂದಲೂ ಉಬ್ಬಿದ ಈ ರಾಕ್ಷಸರೆಲ್ಲರೂ ಹೀಗೆ ಮಹೋತ್ಸಾಹದಿಂದ ಬರುವಾಗ ಗರ್ಜಿಸುವವರು ಕೆಲವರು, ಶತ್ರುಗಳನ್ನು ಕಾಣುವುದಕ್ಕೆ ಮೊದಲೇ ಬಾಣಗಳನ್ನು ಬಿಡುವವರು ಕೆಲವರು, ಬಾಣಗಳನ್ನು ಕೈಯಿಂದ ಆತುಕೊಳ್ಳುವವರು ಕೆಲವರು, ಹೀಗೆ ನಾನಾ ವಿಧಗಳಾದ ಉತ್ಸಾಹ ಚೇಷ್ಟೆಗಳನ್ನು ಮಾಡುತ್ತಾ ಬಂದರು.
ಆಗ ಈ ರಾಕ್ಷಸರ ಸಿಂಹನಾದ ಧ್ವನಿಗಳು, ಭುಜಸ್ಫಾಲನ ಧ್ವನಿಗಳು ಮೇಲೆ ಮೇಲೆ ಹೆಚ್ಚಿ ಅದರಿಂದ ಭೂಮಿಯೆಲ್ಲವೂ ನಡುಗಿದಂತಾಯಿತು. ಹೀಗೆ ಮಹಾಬಲಶಾಲಿಗಳಾದ ರಾಕ್ಷಸರೆಲ್ಲರೂ ಅತ್ಯುತ್ಸಾಹದಿಂದ ಹೊರಟು ಬಂದು ಇತ್ತಲಾಗಿ ಶಿಲೆಗಳನ್ನು ವೃಕ್ಷಗಳನ್ನು ಹಿಡಿದು ಯುದ್ಧಕ್ಕೆ ಸಿದ್ಧರಾಗಿ ನಿಂತಿದ್ದ ವಾನರ ಸೈನ್ಯವನ್ನು ಕಂಡರು. ಬಲಾಢ್ಯರಾದ ವಾನರರು ತಮಗೆದಿರಾಗಿ ಬರುತ್ತಿದ್ದ ದೊಡ್ಡ ರಾಕ್ಷಸ ಸೈನ್ಯವನ್ನು ನೋಡಿದರು. ಆ ರಾಕ್ಷಸ ಸೈನ್ಯದಲ್ಲಿಯೇ ಎಲ್ಲಿ ನೋಡಿದರೂ ಆನೆಗಳು, ಎಲ್ಲಿ ನೋಡಿದರೂ ಕುದುರೆಗಳು, ಎಲ್ಲಿ ನೋಡಿದರೂ ರಥಗಳು, ಹೀಗೆ ಚತುರಂಗ ಸೈನ್ಯಗಳು ಕಿಕ್ಕಿರಿಸಿ ತುಂಬಿರುವವು. ಅಲ್ಲಿನ ರಥಗಳಿಗೆ ಕಟ್ಟಿದ ನೂರಾರು ಕಿರುಗಂಟೆಗಳ ಘನಘನ ಧ್ವನಿಯೇ ಎಷ್ಟೋ ದೂರದಿಂದ ಕೇಳಿಸುತ್ತಿರುವುದು. ಈ ಆ ಸೈನ್ಯದಲ್ಲಿರುವ ಒಬ್ಬೊಬ್ಬ ರಾಕ್ಷಸನು ದೊಡ್ಡ ದೊಡ್ಡ ಆಯುಧಗಳನ್ನೆತ್ತಿ ಹಿಡಿದು ಉರಿಯುವ ಬೆಂಕಿಯಂತೆಯೂ ಚಲಿಸುವ ಸೂರ್ಯನಂತೆಯೂ ತೇಜಸ್ಸಿನಿಂದ ಬೆಳಗುತ್ತಾ ಗುಂಪು ಗುಂಪಾಗಿ ಸೇರಿ ಬರುತ್ತಿರುವಾಗ ಆ ರಾಕ್ಷಸ ಸೈನ್ಯವು ವರ್ಷ ಕಾಲದಲ್ಲಿ ಸಾಗಿ ಬರುತ್ತಿರುವ ಕಾಳ ಮೇಘ ಸಮೂಹದಂತೆ ಕಾಣುತ್ತಿರುವುದು. ಹೀಗೆ ಮಹಾವೈಭವದಿಂದ ಬರುತ್ತಿದ್ದ ಆ ರಾಕ್ಷಸ ಸೇನೆಯನ್ನು ನೋಡಿದೊಡನೆ ಈ ಕಡೆಯಲ್ಲಿದ್ದ ವಾನರರೆಲ್ಲರೂ ತಮ್ಮ ಪರಾಕ್ರಮವನ್ನು ತೋರಿಸುವುದಕ್ಕೆ ತಕ್ಕ ಅವಕಾಶವು ಸಿಕ್ಕಿತೆಂಬ ಸಂತೋಷದಿಂದ ದೊಡ್ಡ ಬೆಟ್ಟಗಳನ್ನು ಕೈಗೆತ್ತಿಕೊಂಡು ಮಹಾಧ್ವನಿಯಿಂದ ಸಿಂಹನಾದವನ್ನು ಮಾಡಿದರು. ಇವರ ಗರ್ಜನ ಧ್ವನಿಯನ್ನು ಉತ್ಸಾಹವನ್ನು ನೋಡಿ ಸಹಿಸಲಾರದೆ ಅತ್ತಲಾಗಿ ರಾಕ್ಷಸರೂ ಕೂಡ ಇವರಿಗಿಂತಲೂ ಹೆಚ್ಚಾದ ಧ್ವನಿಯಿಂದ ಪ್ರತಿಗರ್ಜನಗಳನ್ನು ಮಾಡಿದರು. ಇಷ್ಟರಲ್ಲಿಯೇ ಕೆಲವು ವಾನರ ಯೂಥಪತಿಗಳು ಭಯಂಕರವಾದ ಆ ರಾಕ್ಷಸ ಸೇನೆಯಲ್ಲಿ ನುಗ್ಗಿ ದೊಡ್ಡ ದೊಡ್ಡ ಪರ್ವತವನ್ನು ಕೈಯಿಂದೆತ್ತಿ ಹಿಡಿದು ಶಿಖರಗಳಿಂದ ಕೂಡಿದ ಬೆಟ್ಟಗಳಂತೆ ಆ ಸೇನೆಯ ನಡುವೆ ಸುತ್ತುತ್ತಾ ರಾಕ್ಷಸ ಸೈನಿಕರನ್ನು ಚದುರಿಸುವುದಕ್ಕೆ ತೊಡಗಿದರು. ಈ ವಾನರ ಯೂಥಪತಿಗಳೆಲ್ಲರೂ ಕೋಪದಿಂದ ದೊಡ್ಡ ದೊಡ್ಡ ಕೊಂಬೆಗಳುಳ್ಳ ಮರಗಳನ್ನೆತ್ತಿಕೊಂಡು ಆಕಾಶ ಮಾರ್ಗವಾಗಿಯೂ ಕೆಲವರು ಭೂಮಿಯ ಮಾರ್ಗವಾಗಿ ನಡೆದು ರಾಕ್ಷಸ ಸೈನ್ಯದಲ್ಲಿ ಪ್ರವೇಶಿಸಿ ಆ ಸೈನಿಕರನ್ನು ಸುತ್ತಿ ಸುತ್ತಿ ಹೊಡೆಯುತ್ತಾ ಬಂದರು. ಆಗ ವಾನರ ರಾಕ್ಷಸರಿಗೆ ನಡೆದ ಯುದ್ಧವು ಬಹಳ ಭಯಂಕರವಾಯಿತು. ಈ ಯುದ್ಧದಲ್ಲಿ ಭಯಂಕರ ಪರಾಕ್ರಮವುಳ್ಳ ವಾನರರು ತಮ್ಮನ್ನು ರಾಕ್ಷಸರು ತೀಕ್ಷ್ಣ ಬಾಣಗಳಿಂದ ಹೊಡೆಯುತ್ತಿದ್ದರೂ ಲಕ್ಷ್ಯ ಮಾಡದೆ ಗಿಡಗಳನ್ನು, ಶಿಲೆಗಳನ್ನು, ಪರ್ವತಗಳನ್ನು ಕಿತ್ತು ತಂದು ಆ ರಾಕ್ಷಸ ಸೈನ್ಯದ ಮೇಲೆ ಎಡಬಿಡದೆ ಸುರಿಯುತ್ತಿದ್ದರು. ಇತ್ತಲಾಗಿ ವಾನರರು, ಅತ್ತಲಾಗಿ ರಾಕ್ಷಸರು ಆಗಾಗ ಯುದ್ಧೋತ್ಸಾಹದಿಂದ ಗರ್ಜಿಸಿ ಸಿಂಹನಾದ ಮಾಡುತ್ತಿದ್ದರು. ವಾನರರು ಅಲ್ಲಲ್ಲಿ ಸಿಕ್ಕಿದ ರಾಕ್ಷಸರನ್ನು ಶಿಲೆಗಳಿಂದ ಬಡಿದು ಚೂರ್ಣ ಮಾಡಿದರು. ಆ ಯುದ್ಧದಲ್ಲಿ ಕೆಲವು ವಾನರರು ಅಲ್ಲಲ್ಲಿ ಯುದ್ಧದ ಯುದ್ಧ ಕವಚಗಳನ್ನು, ವೀರಭೂಷಣಗಳನ್ನು ಧರಿಸಿ ರಥಗಳ ಮೇಲೆಯೂ ಆನೆಗಳ ಮೇಲೆಯೂ ಕುದುರೆಗಳ ಮೇಲೆಯೂ ಕುಳಿತು ಬರುತ್ತಿದ್ದ ರಾಕ್ಷಸ ವೀರರನ್ನು ನೋಡಿ ಕೋಪದಿಂದ ಅವರ ಮೇಲೆ ಹಾರಿ ಬಿದ್ದುಕೊಳ್ಳುತ್ತಿದ್ದರು. ಹೀಗೆ ವಾನರರು ಬೀಸಿ ಬಡಿದ ಪರ್ವತ ಶಿಖರಗಳಿಂದ ರಾಕ್ಷಸ ಸೈನ್ಯದಲ್ಲಿ ಮೈಮುರಿದು ಬಿದ್ದವರು, ಈ ವಾನರರ ಮುಷ್ಟಿ ಪ್ರಹಾರದಿಂದ ಕಣ್ಣುಳ್ಳವರು ತಂಡ ತಂಡವಾಗಿ ಸಾಯುತ್ತಿದ್ದರು. ಹೀಗೆ ರಾಕ್ಷಸರು ನಾನಾ ವಿಧವಾಗಿ ನೊಂದು ನಿಂತ ಕಡೆಯಲ್ಲಿ ನಿಲ್ಲದೆ ಸುತ್ತುತ್ತಾ ಕೆಳಗೆ ಬಿದ್ದು ಕೂಗಿಡುತ್ತಿದ್ದರು. ಅದರಲ್ಲಿ ಕೆಲವು ರಾಕ್ಷಸರು ತೀಕ್ಷ್ಣ ಬಾಣಗಳಿಂದಲೂ ಶೂಲಗಳಿಂದಲೂ ಮುದ್ಗರಗಳಿಂದಲೂ ಪ್ರಾಸಗಳಿಂದಲೂ ಶಕ್ತ್ಯಾಯುಧಗಳಿಂದಲೂ ಅಲ್ಲಲ್ಲಿ ಸಿಕ್ಕಿದ ಕಪಿಗಳನ್ನು ಭೇದಿಸಿ ಕೊಲ್ಲುತ್ತಾ ಬಂದರು. ಈ ತುಮುಲ ಯುದ್ಧದಲ್ಲಿ ವಾನರ ರಾಕ್ಷಸರಿಬ್ಬರು ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಹಠದಿಂದ ಮೇಲೆ ಬಿದ್ದು ಶತ್ರುಗಳ ರಕ್ತದಿಂದ ತೊಯ್ದ ಮೈಯುಳ್ಳವರಾಗಿ ಒಬ್ಬರನ್ನೊಬ್ಬರು ಕೊಂದು ಕೆಡಹುತ್ತಿದ್ದರು. ಹೀಗೆ ವಾನರ ರಾಕ್ಷಸ ಸೈನಿಕರು ಒಬ್ಬರ ಮೇಲೊಬ್ಬರು ಬೀಸಿ ಬಡಿದ ಪರ್ವತ ಶಿಖರಗಳಿಂದಲೂ ಖಡ್ಗಾದಿ ಆಯುಧಗಳಿಂದಲೂ ಆ ಯುದ್ಧಭೂಮಿಯೆಲ್ಲವೂ ಮುಹೂರ್ತ ಮಾತ್ರದಲ್ಲಿ ತುಂಬಿಹೋಯಿತು. ರಣಾಂಗಣವೆಲ್ಲವೂ ರಕ್ತ ಪ್ರವಾಹಮಯವಾಯಿತು. ಆ ರಣಭೂಮಿಯೆಲ್ಲವೂ ಆಗಾಗ ಅನೇಕ ಶತ್ರುಗಳನ್ನು ಕೊಂದಿಕ್ಕಿ ಯುದ್ಧ ಮದದಿಂದ ಕೊಬ್ಬಿದ ಪರ್ವತಾಕಾರವುಳ್ಳ ರಾಕ್ಷಸರ ದೇಹಗಳಿಂದ ದಟ್ಟವಾಗಿ ತುಂಬಿಹೋಯಿತು. ಅಲ್ಲಲ್ಲಿ ಕೆಲವು ವಾನರರು ಬಹುಯುದ್ಧವನ್ನು ಆರಂಭಿಸಿ ರಾಕ್ಷಸರ ಮೇಲೆ ಬಿದ್ದು ಅವರ ಶೂಲಾದಿ ಆಯುಧಗಳನ್ನು ಮುರಿದು ಆ ರಾಕ್ಷಸರನ್ನೇ ಕೈಯಿಂದೆತ್ತಿ ದೂರಕ್ಕೆ ಒಗೆಯುತ್ತಿದ್ದರು. ಆ ರಾಕ್ಷಸರು ಧೈರ್ಯಗುಂದದೆ ಆ ಕ್ಷಣವೇ ಹಿಂತಿರುಗಿ ಬಂದು ವಾನರರ ಮೇಲೆ ಬಿದ್ದು ನೋಡುವವರಿಗೆ ಆಶ್ಚರ್ಯವನ್ನುಂಟು ಮಾಡುವಂತೆ ಬಾಹುಯುದ್ಧವನ್ನು ಆರಂಭಿಸಿದರು. ರಾಕ್ಷಸರು ಕೆಲವು ವಾನರರನ್ನು ವಾನರರಿಂದಲೇ ಕೊಲ್ಲುವರು ಮತ್ತು ರಾಕ್ಷಸರು ವಾನರರ ಕೈಯಲ್ಲಿದ್ದ ಶಿಲೆಗಳನ್ನು ಕಿತ್ತುಕೊಂಡು ಅವುಗಳಿಂದಲೇ ಅವರನ್ನು ಕೊಂದು ಕೆಡಹುವರು. ವಾನರರು ಹಾಗೆಯೇ ರಾಕ್ಷಸರ ಕೈಯಿಂದ ಶಸ್ತ್ರಗಳನ್ನು ಕಿತ್ತುಕೊಂಡು ಆ ಶಸ್ತ್ರಗಳಿಂದಲೇ ರಾಕ್ಷಸರನ್ನು ಕೊಲ್ಲುವರು. ಹೀಗೆ ವಾನರ ರಾಕ್ಷಸರಿಬ್ಬರು ತಮ್ಮ ತಮ್ಮ ಕೈಗೆ ಸಿಕ್ಕಿದಂತೆ ಪರ್ವತಗಳಿಂದಲೂ ಶೂಲಗಳಿಂದಲೂ ಬಾಣಗಳಿಂದಲೂ ಒಬ್ಬರನ್ನೊಬ್ಬರು ಭೇದಿಸಿ ಹೊಡೆದು ಸಿಂಹನಾದ ಮಾಡುತ್ತಿದ್ದರು. ವಾನರರ ಪ್ರಹಾರದಿಂದ ರಾಕ್ಷಸರ ಮೈಮೇಲಿನ ಯುದ್ಧ ಕವಚಗಳೆಲ್ಲವೂ ಹರಿದು ಅವರ ಅಂಗಾಂಗಗಳಲ್ಲಿಯೂ ಖಂಡ ಖಂಡವಾಗಿ ರಕ್ತವು ಸುರಿಯುತ್ತಿರಲು ಕತ್ತಿಯಿಂದ ಪಟ್ಟೆಯನ್ನು ಕೆತ್ತಿದಾಗ ರಸವನ್ನು ಕಾರುವ ವೃಕ್ಷದಂತೆ ಕಾಣುತ್ತಿದ್ದರು. ಆ ಯುದ್ಧದಲ್ಲಿ ಕೆಲವು ವಾನರರು ರಥದಿಂದ ರಥಗಳನ್ನು, ಕುದುರೆಗಳಿಂದ ಕುದುರೆಗಳನ್ನು, ಆನೆಗಳಿಂದ ಆನೆಗಳನ್ನು ಬಡಿದು ಕೊಲ್ಲುತ್ತಾ ಬಂದರು. ಕೆಲವು ವಾನರರು ತಮಗೆ ಜಯವು ಕೈಗೂಡಿತೆಂದು ಸಂತುಷ್ಟರಾಗಿ ಮಣಿಶಿಲೆಗಳನ್ನು, ಅನೇಕ ಶಾಖೆಗಳುಳ್ಳ ವೃಕ್ಷಗಳನ್ನು ಹೊತ್ತು ತಂದು ಅವುಗಳಿಂದ ಅನೇಕ ರಾಕ್ಷಸರನ್ನು ಕೊಂದು ಕೆಡಹಿದರು. ಈ ಯುದ್ಧವು ಅತ್ಯಂತ ಭಯಂಕರವಾಗಿ ಕಾಣಿಸಿತು. ಅತ್ತಲಾಗಿ ರಾಕ್ಷಸರು ಕೂಡ ಕತ್ತಿಗಳಿಂದಲೂ ಅರ್ಧಚಂದ್ರ ಬಾಣಗಳಿಂದಲೂ ಭಲ್ಯಗಳಿಂದಲೂ ಮೊನೆ ಬಾಣಗಳಿಂದಲೂ ವಾನರರು ತಮ್ಮ ಮೇಲೆ ಪ್ರಯೋಗಿಸುತ್ತಿದ್ದ ಶಿಲೆಗಳನ್ನು ವೃಕ್ಷಗಳನ್ನು ಛೇದಿಸುತ್ತಾ ಬಂದರು. ಆಗ ಆ ರಣರಂಗದಲ್ಲಿ ಸುತ್ತಲೂ ಚದರಿ ಬಿದ್ದಿದ್ದ ಶಿಖರಗಳು, ಕಡಿದು ಬಿದ್ದ ವೃಕ್ಷಗಳು, ಹತರಾದ ವಾನರ ರಾಕ್ಷಸರು ದಟ್ಟವಾಗಿ ತುಂಬಿ ಕಾಲಿಡುವುದಕ್ಕೂ ಸ್ಥಳವಿಲ್ಲದಂತಾಯಿತು. ಆಗ ವಾನರರೆಲ್ಲರೂ ಗರ್ವದಿಂದುಬ್ಬಿ ನಾನಾ ಚೇಷ್ಟೆಗಳನ್ನು ಮಾಡುತ್ತಾ ನಿರ್ಭಯವಾಗಿ ಯುದ್ಧರಂಗವನ್ನು ಪ್ರವೇಶಿಸಿ ರಾಕ್ಷಸರ ವಶದಲ್ಲಿದ್ದ ಆಯುಧಗಳನ್ನು ಕಿತ್ತುಕೊಂಡು ಅವುಗಳನ್ನೇ ತಮ್ಮ ಯುದ್ಧ ಸಾಧನಗಳನ್ನಾಗಿ ಹಿಡಿದು ರಾಕ್ಷಸರೊಡನೆ ಹೋರಾಡಿದರು. ಹೀಗೆ ದೊಂಬಿ ಯುದ್ಧವು ನಡೆಯುತ್ತಿರುವಾಗ ವಾನರರು ಜಯದಿಂದ ಉಬ್ಬುತ್ತಿರುವುದನ್ನು ನೋಡಿ ಮಹರ್ಷಿಗಳಿಗೂ ದೇವತೆಗಳಿಗೂ ಸಂತೋ ದೇವತೆಗಳು ಸಂತೋಷದಿಂದ ಕೂಗಿದರು. ಇಷ್ಟರಲ್ಲಿ ನರಾಂತಕನು ವಾಯುವಿಗೆಣೆಯಾದ ವೇಗವಾದ ಕುದುರೆಯನ್ನೇರಿ ತೀಕ್ಷ್ಣವಾದ ಶಕ್ತ್ಯಾಯುಧವನ್ನು ಹಿಡಿದು ಮತ್ಸ್ಯವು ಮಹಾಸಮುದ್ರವನ್ನು ಪ್ರವೇಶಿಸುವಂತೆ ವಾನರ ಸೈನ್ಯವನ್ನು ಪ್ರವೇಶಿಸಿ ಅಲ್ಲಿ ತಾನೊಬ್ಬನೇ ಕ್ಷಣ ಮಾತ್ರದಲ್ಲಿ ತೀಕ್ಷ್ಣವಾದ ತನ್ನ ಪ್ರಾಸಾಯುಧದಿಂದ ಏಳು ನೂರು ಮಂದಿ ವಾನರರನ್ನು ಕತ್ತರಿಸಿ ಇನ್ನೂ ಅನೇಕ ಕಪಿಸೈನ್ಯಗಳನ್ನು ಪ್ರಹರಿಸುತ್ತಾ ಬಂದನು. ಹೀಗೆ ಮಹಾಕಾಯವುಳ್ಳ ನರಾಂತಕನು ಕುದುರೆಯ ಮೇಲೆ ಕುಳಿತು ವಾನರ ಸೈನ್ಯದಲ್ಲಿ ಅನೇಕ ವಾನರರನ್ನು ಕೊಲ್ಲುತ್ತಿರಲು ವಿದ್ಯಾಧರರು ಮಹರ್ಷಿಗಳು ಬಹಳ ಭಯಗೊಂಡು ನೋಡುತ್ತಿದ್ದರು. ಈ ನರಾಂತಕನು ಸಂಚರಿಸುವ ಕಡೆಗಳಲ್ಲೆಲ್ಲ ಪರ್ವತಾಕಾರವುಳ್ಳ ವಾನರ ಕಳೇಬರಗಳು ಅವರ ದೇಹದ ರಕ್ತ ಮಾಂಸಗಳು ಎಡೆಬಿಡದೆ ತುಂಬಿ ಹೋಗುತ್ತಿದ್ದವು. ಕೆಲವು ವಾನರರು ಇವನನ್ನು ನಿವಾರಿಸುವುದಕ್ಕಾಗಿ ತಮ್ಮ ಪರಾಕ್ರಮವನ್ನು ತೋರಿಸಬೇಕೆಂದು ಪ್ರಯತ್ನಿಸುವಷ್ಟರಲ್ಲಿ ಇವನು ಅಂದರೆ ನರಾಂತಕನು ಅವರ ಮೇಲೆ ಬಿದ್ದು ಅವರನ್ನು ಭೇದಿಸುತ್ತಿದ್ದನು. ಆ ರಣರಂಗದಲ್ಲಿ ನರಾಂತಕನು ಜಾಜ್ವಲ್ಯಮಾನವಾಗಿ ಉರಿಯುತ್ತಿದ್ದ ತನ್ನ ಪ್ರಾಸವನ್ನು ಹಿಡಿದು ಕಾಡು ಗಿಚ್ಚು ಕಾಡನ್ನು ದಹಿಸುವಂತೆ ವಾನರ ಸೈನ್ಯಗಳನ್ನು ದಹಿಸುತ್ತಾ ಬಂದನು. ವಾನರರು ಇವನನ್ನು ಎದುರಿಸುವುದಕ್ಕಾಗಿ ವೃಕ್ಷಗಳನ್ನಾಗಲಿ ಬೆಟ್ಟಗಳನ್ನಾಗಲಿ ಕಿತ್ತು ತರುವಷ್ಟರಲ್ಲಿ ಇವನ ಪ್ರಾಸದಿಂದ ಹತರಾಗಿ ಬುಡ ಕಡಿದ ಮರದಂತೆ ನೆಲಕ್ಕೆ ಬೀಳುತ್ತಿದ್ದರು. ಹೀಗೆ ಬಲಾಢ್ಯನಾದ ನರಾಂತಕನು ಮಳೆಗಾಲದ ಬಿರುಗಾಳಿಯಂತೆ ತಡೆಯಿಲ್ಲದೆ ನಾನಾ ದಿಕ್ಕುಗಳಿಗೆ ದಿಕ್ಕುಗಳಿಗೂ ಸುತ್ತುತ್ತಾ ಕಂಡ ಕಂಡ ವಾನರರನ್ನು ಹಿಡಿದು ಮರ್ದಿಸುತ್ತಾ ಬಂದನು. ವೀರ್ಯವಂತನಾದ ಈ ನರಾಂತಕನು ಅಲ್ಲಲ್ಲಿ ವಾನರರು ಭಯದಿಂದ ಮೇಲೆ ಹಾರುತ್ತಿದ್ದರು, ಸುಮ್ಮನೆ ನಿಂತಿದ್ದರು, ಓಡುತ್ತಿದ್ದರು, ಬೇರೆ ಯಾವ ಸ್ಥಿತಿಯಲ್ಲಿದ್ದರೂ ಬಿಡದೆ ಹಿಡಿದು ಕೊಲ್ಲುತ್ತಿದ್ದುದರಿಂದ ವಾನರರಿಗೆ ಭಯದಿಂದ ಓಡುವುದಕ್ಕಾಗಲಿ ಸುಮ್ಮನೆ ನಿಲ್ಲುವುದಕ್ಕಾಗಲಿ ಅತ್ತಿತ್ತ ಸರಿಯುವುದಕ್ಕಾಗಲಿ ಸಾಧ್ಯವಿಲ್ಲದೆ ಹೋಯಿತು. ಸೂರ್ಯನಂತೆ ತೇಜಸ್ಸುಳ್ಳದ್ದಾಗಿ ಮೃತ್ಯು ಸಮಾನವಾದ ಆ ಒಂದು ಪ್ರಾಸದಿಂದಲೇ ಎಷ್ಟೋ ವಾನರ ಸೈನ್ಯಗಳು ಹತವಾಗಿ ಬಿದ್ದವು. ವಜ್ರಾಯುಧ ಹತಿಗೆ ಸಮಾನವಾದ ಆ ಪ್ರಾಸದ ಪೆಟ್ಟನ್ನು ತಡೆಯಲಾರದೆ ವಾನರರೆಲ್ಲರೂ ಉಚ್ಚ ಸ್ವರದಿಂದ ಕೂಗುತ್ತಿದ್ದರು. ಆ ಪ್ರಾಸಕ್ಕೆ ಸಿಕ್ಕಿ ಅಲ್ಲಲ್ಲಿ ಸತ್ತು ಬೀಳುತ್ತಿದ್ದ ವಾನರ ಸೈನಿಕರ ದೇಹಗಳು ಇಂದ್ರನ ವಜ್ರಾಯುಧದ ಪ್ರಹಾರದಿಂದ ಮುರಿದ ಶಿಖರಗಳುಳ್ಳ ಪರ್ವತಗಳಂತೆ ಕಾಣುತ್ತಿದ್ದರು.
ಮೊದಲು ಕುಂಭಕರ್ಣನ ಪ್ರಹಾರದಿಂದ ನೊಂದು ಮೂರ್ಛಿತರಾಗಿ ಮಲಗಿದ್ದ ವಾನರರಲ್ಲಿ ಕೆಲವರು ಅಷ್ಟರಲ್ಲಿ ಮೆಲ್ಲಗೆ ಮೂರ್ಛೆ ತಿಳಿದು ಮೇಲೆದ್ದು ಸುಗ್ರೀವನ ಬಳಿಗೆ ಬಂದು ಅವನಲ್ಲಿ ಮರೆಬಿದ್ದರು. ಅಷ್ಟರಲ್ಲಿ ಸುಗ್ರೀವನು ತಿರುಗಿ ನೋಡುವಾಗ ತನ್ನ ಕಪಿ ಸೈನ್ಯವು ಭಯದಿಂದ ಚದರಿ ಪಲಾಯನ ಮಾಡುವುದನ್ನು ಕಂಡನು. ಹೀಗೆ ತನ್ನ ಕಡೆಯ ಸೈನ್ಯವು ಭಯದಿಂದ ಓಡುವುದನ್ನು, ಆ ಸೈನ್ಯದ ನಡುವೆ ನರಾಂತಕನು ದೊಡ್ಡ ಪ್ರಾಸವನ್ನು ಹಿಡಿದು ಸುದ ಕುದುರೆಯ ಮೇಲೆ ಕುಳಿತು ಸುತ್ತುತ್ತಿರುವುದನ್ನು ನೋಡಿದನು. ಆಗ ಮಹಾ ತೇಜಸ್ವಿಯಾದ ಸುಗ್ರೀವನು ಇಂದ್ರನಿಗೆಣೆಯಾದ ಪರಾಕ್ರಮವುಳ್ಳ ತನ್ನ ಕುಮಾರನಾದ ಅಂಗದನನ್ನು ನೋಡಿ, ಎಲೈ ವತ್ಸ ಅಂಗದ, ಈಗಲೇ ನೀನು ಹೋಗಿ ಅದೋ ಅತ್ತಲಾಗಿ ಕುದುರೆಯ ಮೇಲೆ ಕುಳಿತು ನಮ್ಮ ಕಪಿಸೈನ್ಯವನ್ನು ಚದುರಿಸುತ್ತಿರುವ ಆ ರಾಕ್ಷಸನನ್ನು ಶೀಘ್ರದಲ್ಲಿಯೇ ಕೊಲ್ಲಬೇಕು, ಬೇಗನೆ ಹೊರಡು ಎಂದನು. ಈ ರಾಜಾಜ್ಞೆಯನ್ನು ಕೇಳಿದೊಡನೆ ಅಂಗದನು ಮೇಘ ಸಮೂಹದಿಂದ ಹೊರಗೆ ಬರುವ ಸೂರ್ಯನಂತೆ ಮಹಾ ಮೇಘ ಪರಂಪರೆಯಂತಿದ್ದ ಆ ದೊಡ್ಡ ವಾನರ ಸೈನ್ಯದ ಮಧ್ಯದಿಂದ ತಟ್ಟನೆ ಮೇಲೆ ಹಾರಿದನು. ಪರ್ವತದಂತೆ ಮಹಾದೇಹವುಳ್ಳ ವಾನರ ಶ್ರೇಷ್ಠನಾದ ಆ ಅಂಗದನು ಉತ್ತಮವಾದ ತೋಳ್ಬಳೆಗಳಿಂದ ಶೋಭಿಸುತ್ತಾ ಮುಂದೆ ಬರುವಾಗ ಗೈರಿಕಾದಿ ಧಾತುಗಳಿಂದ ಶೋಭಿತವಾದ ಪರ್ವತದಂತೆ ಕಾಣುತ್ತಿದ್ದನು. ಮಹಾ ತೇಜಸ್ವಿಯಾದ ಆ ವಾಲಿಪುತ್ರನು ಯಾವ ಆಯುಧಗಳೂ ಇಲ್ಲದೆ ಕೇವಲ ನಖ ದಂತಗಳನ್ನೇ ಯುದ್ಧ ಸಾಧನವಾಗಿಟ್ಟುಕೊಂಡು ನರಾಂತಕನನ್ನು ಎದುರಿಸಿ ಅವನನ್ನು ಕುರಿತು, ಎಲೆ ರಾಕ್ಷಸ, ನಿಲ್ಲು, ಈ ಅಲ್ಪ ವಾನರರೊಡನೆ ನಿನಗೇನು? ಇದು ನಾನು ಬಂದಿರುವೆನು. ವಜ್ರದಂತೆ ವೇಗವುಳ್ಳ ನಿನ್ನ ಪ್ರಾಸವನ್ನು ನನ್ನ ಎದೆಯ ಮೇಲೆ ಪ್ರಯೋಗಿಸು, ನೋಡುವೆನು ಎಂದನು. ಅಂಗದನು ಹೇಳಿದ ಈ ಮಾತನ್ನು ಕೇಳಿದೊಡನೆ ನರಾಂತಕನಿಗೆ ಇನ್ನೂ ಕೋಪವು ಹೆಚ್ಚಿತು. ಆ ಕೋಪಾವೇಶದಿಂದ ಆ ರಾಕ್ಷಸನು ತುಟಿಗಳನ್ನು ಕಚ್ಚಿ ಸರ್ಪದಂತೆ ಬುಸುಗುಟ್ಟುತ್ತಾ ಅಂಗದನನ್ನು ಎದುರಿಸಿ ತೇಜಸ್ಸಿನಿಂದ ಜಾಜ್ವಲ್ಯಮಾನವಾದ ತನ್ನ ಪ್ರಾಸವನ್ನು ಗಿರಗಿರನೆ ತಿರುಗಿಸಿ ವೇಗದಿಂದ ಅವನ ಮೇಲೆ ಪ್ರಯೋಗಿಸಿದನು. ಆ ಪ್ರಾಸವು ವಜ್ರದಂತೆ ಕಠಿಣವಾದ ಅಂಗದನ ಎದೆಗೆ ತಗುಲಿದೊಡನೆ ಪುಡಿ ಪುಡಿಯಾಗಿ ಒಡೆದು ಕೆಳಗೆ ಬಿದ್ದಿತು. ಆಗ ಅಂಗದನು ಗರುಡನಿಂದ ಕತ್ತರಿಸಲ್ಪಟ್ಟ ಸರ್ಪ ಶರೀರದಂತೆ ಆ ಪ್ರಾಸಾಯುಧವು ಮುರಿದು ಬಿದ್ದುದನ್ನು ನೋಡಿ ಮತ್ತಷ್ಟು ಉತ್ಸಾಹಗೊಂಡವನಾಗಿ ತನ್ನ ಮುಷ್ಟಿಯನ್ನೆತ್ತಿ ಆ ನರಾಂತಕನು ಕುಳಿತಿದ್ದ ಪರ್ವತಾಕಾರವಾದ ಕುದುರೆಯ ತಲೆಯ ಮೇಲೆ ಹೊಡೆದನು. ಅಂಗದನ ತಲಪ್ರಹಾರಕ್ಕೆ ಆ ಕುದುರೆಯು ತಲೆಯೊಡೆದು ದವಡೆಗಳು ಹಳ್ಳ ಬಿದ್ದು ಕಣ್ಣಾಲೆಗಳು ಕಳಚಿ ನಾಲಿಗೆಯು ಕಿತ್ತು ಭಿನ್ನ ಭಿನ್ನವಾಗಿ ಕೆಳಗೆ ಬಿದ್ದಿತು. ಹೀಗೆ ತನ್ನ ಕುದುರೆಯು ಸತ್ತು ಬಿದ್ದುದನ್ನು ನೋಡಿ ನರಾಂತಕನು ಮೈ ತಿಳಿಯದಷ್ಟು ಕೋಪದಿಂದ ಮುಂದೆ ನುಗ್ಗಿ ಮುಷ್ಟಿಯನ್ನೆತ್ತಿ ಅಂಗದನ ತಲೆಯ ಮೇಲೆ ಹೊಡೆದನು. ಆ ನರಾಂತಕನ ಮುಷ್ಟಿ ಪ್ರಹಾರಕ್ಕೆ ಅಂಗದನ ತಲೆಯು ಭೇದಿಸಿ ಬಿಸಿ ಬಿಸಿಯಾದ ರಕ್ತ ಪ್ರವಾಹವು ಹೊರಡುವುದಕ್ಕೆ ಆರಂಭಿಸಿತು. ಆಗ ಅಂಗದನಿಗೆ ಶತ್ರುವಿನ ಮೇಲಿನ ಕೋಪದಿಂದಲೂ ನೋವಿನಿಂದುಂಟಾದ ಮೂರ್ಛೆಯಿಂದಲೂ ಮೈಮರೆಯುವಂತಾಯಿತು. ಹೀಗಿದ್ದರೂ ಧೀರನಾದ ಅಂಗದನು ಮೆಲ್ಲಗೆ ಚೇತರಿಸಿಕೊಂಡು ನರಾಂತಕನ ದೇಹಬಲಕ್ಕಾಗಿ ತನ್ನಲ್ಲಿ ತಾನೇ ಆಶ್ಚರ್ಯಪಡುತ್ತಿದ್ದನು. ಕ್ಷಣ ಮಾತ್ರದಲ್ಲಿಯೇ ತಿರುಗಿ ಅಂಗದನು ವಜ್ರದಂತೆ ತೀವ್ರವಾಗಿ ಶಿಖರಕ್ಕೆ ಸಮಾನವಾದ ಮುಷ್ಟಿಯನ್ನು ಹಿಡಿದು ಅದರಿಂದ ನರಾಂತಕನ ಎದೆಯ ಮೇಲೆ ಹೊಡೆದನು. ಆ ಮುಷ್ಟಿಘಾತಕ್ಕೆ ನರಾಂತಕನ ಎದೆಯು ಭೇದಿಸಿತು. ಅಗ್ನಿ ಜ್ವಾಲೆಯಂತೆ ರಕ್ತ ಧಾರೆಯು ಕಿತ್ತುಕೊಂಡಿತು. ಅವನ ಸರ್ವಾಂಗವೂ ರಕ್ತಮಯವಾಯಿತು. ಕೊನೆಗೆ ವಜ್ರಾಹತಿಯಿಂದ ಮುರಿದು ಬೀಳುವ ಪರ್ವತದಂತೆ ಸತ್ತು ಕೆಳಗೆ ಬಿದ್ದನು. ಹೀಗೆ ವೀರಾಗ್ರೇಸರನಾದ ನರಾಂತಕನು ಆ ಯುದ್ಧದಲ್ಲಿ ಹತನಾದುದನ್ನು ನೋಡಿ ಆಕಾಶದಲ್ಲಿ ದೇವಋಷಿಗಳು, ಇತ್ತಲಾಗಿ ರಣರಂಗದಲ್ಲಿ ವಾನರರು ಸಂತೋಷ ಕೋಲಾಹಲಗಳನ್ನು ಮಾಡಿದರು. ಹೀಗೆ ಅಂಗದನು ರಾಮನ ಮನಸ್ಸಿಗೆ ಸಂತೋಷವಾಗಿಯೂ ಬೇರೊಬ್ಬರಿಗೆ ದುಷ್ಕರವಾಗಿಯೂ ಇರುವ ಈ ಪರಾಕ್ರಮ ಕಾರ್ಯವನ್ನು ತೋರಿಸಿದುದಕ್ಕಾಗಿ ರಾಮನು ತಾನು ಲೋಕೈಕ ವೀರನೆನಿಸಿಕೊಂಡಿದ್ದರು ಆ ಅಂಗದನ ವೀರ್ಯವನ್ನು ನೋಡಿ ಆಶ್ಚರ್ಯಪಡುತ್ತಿದ್ದನು. ರಾಮನು ತನ್ನ ವೀರ್ಯಕ್ಕೆ ಮೆಚ್ಚಿದುದನ್ನು ಕಂಡು ಅಂಗದನು ಮೇಲೆ ಮೇಲೆ ಯುದ್ಧೋತ್ಸಾಹದಿಂದ ಉಬ್ಬುತ್ತಾ ತಿರುಗಿ ಮುಂದಿನ ಯುದ್ಧಕ್ಕೆ ಸಿದ್ಧನಾದನು. ಇಲ್ಲಿಗೆ ಅರವತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.